ಆಲ್ಮೋಸ್ಟ್ ಆಲ್ ಡ್ರಾಪ್ ಆಗ್ತದೆ. ಮಾಚೋಹಳ್ಳಿ ಮಾತ್ರ ಫಿಫ್ಟಿ ಪರ್ಸೆಂಟ್ ಲ್ಯಾಂಡ್ ತಗೋತಾರೆ. ಅಲ್ಲ, ನಾನು ಕೊಟ್ಟಿರೋದು ಅದೇನೆ. ಕದರ್ನಹಳ್ಳಿ ಸೇರ್ಬೋದೇನೋ, ಕದರ್ನಹಳ್ಳಿ ನಿಮಗೆ ಈ ರೋಡು ಅದು ಪಿ ಆರ್ ಟು ನೋಡ್ರಿ. ಮಾಚೋಹಳ್ಳಿ, ಒಡೇರಹಳ್ಳಿ, ಲಕ್ಷ್ಮೀಪುರ, ಕದ್ರೇನಹಳ್ಳಿ, ಆರೋಗ್ಯನಹಳ್ಳಿ, ದೊಂಬ್ರಹಳ್ಳಿ, ಸಿದ್ನೋಸಹಳ್ಳಿ, ಮಾದನಾಯಕನಹಳ್ಳಿ ಇದು ಸೇರ್ತದೆ, ಇದು ಸೇರ್ತದೆ, ಈ ರೋಡ್ ಆಗ್ತದೆ. ಇದು ಆಗ್ಲೇ ಹೋದ್ನಲ್ಲ, ಅದು ರೋಡ್ ಸೇರಲ್ಲ, ಅದು ನೋಟಿಫಿಕೇಶನ್ ಮಾಡಲ್ಲ. ಹಿಂದೆನೆ ಎರಡ್ ಸಾವಿರದ ಐದರಲ್ಲಿ ಅದು ನೋಟಿಫಿಕೇಶನ್ ಮಾಡಿರೋದ್ರಿಂದ ಅದನ್ನ ಡ್ರಾಪ್ ಮಾಡಬೇಕು. ಡ್ರಾಪ್ ಮಾಡಬೇಕಾದಾಗ ಸಹಜವಾಗಿ ಲ್ಯಾಂಡ್ ಅಕ್ವಿಜಿಷನ್ ಆಫೀಸರ್ ಒಂದು ನೋಟಿಸ್ ಇಶ್ಯೂ ಮಾಡ್ತಾರೆ ನಿಮಗೆ, ಈ ತರ ಐತೆ ಅಂತೇಳಿ. ನೀವು ಈಗ ಅಬ್ಜೆಕ್ಷನ್ ಕೊಟ್ಟಿದ್ದೀರಿ ಮಾಡಬಾರ್ದು ಅಂತೇಳಿ, ಆ ಅಬ್ಜೆಕ್ಷನ್ ಅನ್ನ ಪರಿಗಣಿಸಿ ಅದನ್ನ ಡ್ರಾಪ್ ಮಾಡ್ತಾರೆ. ಬಟ್ ಇದಕ್ಕೆ ನೀವು ಅಬ್ಜೆಕ್ಷನ್ ಕೊಟ್ಟರು ಇದು ಮಾಡ್ತಾರೆ. ಈಗ ನಾನು ಓದದ್ನಲ್ಲ, ಗುಟ್ಟೆ ಹಿಂದ್ಗಡೆ ಹೋಗುವಂಥದ್ದು, ನೀವು ಅಬ್ಜೆಕ್ಷನ್ ಕೊಟ್ಟರು ಈ ರೋಡು ಪ್ರೊಸೀಜರ್ ಅಲ್ಲಿ ಐತೆ. ಇದು ನೂರು ಅಡಿ, ನೂರು ಮೀಟ್ರು, ನೂರು ಮೀಟ್ರು ಅಂದ್ರೆ ಮುನ್ನೂರ ಇಪ್ಪತ್ತೈದು ಅಡಿ ರೋಡು. ಈಗ ಪಿ ಆರ್ ಆರ್ ಒನ್ ಏನ್ ಮಾಡೋರು ಹಂಗೆ ಮಾಡ್ತಾರೆ. ಪಿ ಆರ್ ಆರ್ ಒನ್ ಅಲ್ಲಿ ಏನ್ ಮಾಡವ್ರೆ, ಐವತ್ತು ಮೀಟರ್ ರೋಡ್ ಮಾಡ್ತಾರೆ. ರೋಡ್ ಸ್ಪ್ಯಾನ್ ಏನ್ ಕಮ್ಮಿ ಆಗಲ್ಲ, ಅದು ಎಂಟು ಲೇನ್ ರೋಡೇ ಇರ್ತದೆ. ಮಿಕ್ಕಿದ ಮಧ್ಯದಲ್ಲಿ ರೋಡ್ ಅಗಲ ಬಿಟ್ಟಿದ್ರು, ಪಕ್ಕದಲ್ಲಿ ಪಾ ಇದು ಏನೋ ಪಾರ್ಕ್ ತರ ಎಲ್ಲ ಮಾಡಿದ್ವಿ ನಾವಿದ್ದಾಗ. ಈಗ ಅಲ್ಲೇನಾಗದೆ, ಈ ಗೌರ್ಮೆಂಟು ಐವತ್ತು ಮೀಟರ್ ಮಾಡಿ ಐವತ್ತು ಮೀಟರ್ ಕಮರ್ಷಿಯಲ್ ಅಂತೇಳಿ ಮಾಡ್ತಾರೆ. ಯಾಕಂದ್ರೆ ಅದಕ್ಕೆ ಏನೊಂದು ಖರ್ಚಾಗ್ತದೆ ಇಪ್ಪತ್ತು ಇಪ್ಪತ್ತೈದು ಸಾವಿರ ಕೋಟಿ ರೂಪಾಯಿ, ಅದು ರೀಫಂಡ್ ಆಗ್ಬೇಕಲ್ಲ ಸರ್ಕಾರಕ್ಕೆ. ಈ ಜಾಗನ ಕಮರ್ಷಿಯಲ್ ಮಾಡಿ ಆಕ್ಷನ್ ಮಾಡ್ತಾರೆ. ಆಕ್ಷನ್ ಮಾಡಿ ನೀನಣ್ಣ ತಗೊಬೋದು, ಅವ್ರಣ್ಣ ತಗೊಬೋದು. ಆ ದುಡ್ಡಲ್ಲಿ ಆ ಏನು ಲೋನ್ ತಗೊಂಡಿರ್ತಾರೆ ಅದನ್ನ ರೀಫಂಡ್ ಮಾಡಬೇಕು ಅಂತ ಮಾಡವ್ರೆ. ಅದ್ರಲ್ಲಿ ನಂದೊಂದು ಅಬ್ಜೆಕ್ಷನ್ ಐತೆ, ನೀವು ಐವತ್ತು ಮೀಟರ್ ಮಾಡಿದ್ರೆ ಸರ್ವಿಸ್ ರೋಡ್ ಕೊಡ್ಬೇಕಲ್ಲ, ನನ್ನ ಲ್ಯಾಂಡ್ ಇರ್ತದೆ ಪಕ್ಕದಲ್ಲಿ. ಯಾಕೆ ನಾನು ರೈತ ಅರ್ಧ ಹೋದ್ರು ಹೋಗ್ಲಿ ಲ್ಯಾಂಡು, ಎಷ್ಟು ಬರ್ತದೆ ಪರಿಹಾರ ಬರಲಿ ಅಂತ ಯಾಕಂತಂದ್ರೆ ಪಕ್ಕದಲ್ಲಿ ಒಂದು ಅರ್ಧ ಜಾಗ ಉಳಿದಿರ್ತದೆ, ಅದು ಅವ್ನ ರೇಟ್ ಬರ್ತದೆ. ನೀನು ಅದಕ್ಕೂ ಬೇಲೆ ಹಾಕ್ಬಿಟ್ರೆ ಎಲ್ಲ ಕಡೆಗೆ ರೇಟ್ ಬರೋದಿಲ್ಲ. ಅದಕ್ಕೆ ಹೇಳಿದೀವಿ ನಲ್ವತ್ತು ಮೀಟರ್ ಮಾಡ್ಕೊಳ್ಳಿ, ಹತ್ತು ಮೀಟರ್ ಅಂದ್ರೆ ಮೂವತ್ತಡಿ ರೋಡು ಸರ್ವಿಸ್ ರೋಡ್ ಕೊಡಬೇಕು ಅಂತ ಹೇಳಿದ್ವಿ. ಅದನ್ನ ತಾತ್ವಿಕವಾಗಿ ಒಪ್ಕೊಂಡವ್ರೆ ಅದು, ಬಟ್ ಅಧಿಕೃತವಾಗಿ ಇನ್ನೂ ಸರ್ಕಾರದಲ್ಲಿ ತೀರ್ಮಾನ ತಗೋಬೇಕು. ಅಲ್ಲಿ ಗೊತ್ತಲ್ಲ ಅವ್ರು ಏನು ಬುಲ್ಡೋಸರ್ ಇದ್ದಂಗೆ, ಏಯ್ ಹಾಗಲ್ಲ ಈಗ ಮಾಡೋದೇ ಏನ್ ಮಾಡ್ತೀಯ ಮಾಡು ಅಂತಾರೆ. ಈ ತರದ ಪರಿಸ್ಥಿತಿ ಏನ್ ಮಾಡ್ತೀಯ ಮಾಡು ಅಂದಾಗ ಏನ್ ಮಾಡ್ಬೇಕು ಅಂತ ನಾವು ತೀರ್ಮಾನ ತಗೋಣ, ಅದು ಅಂತಿಮವಾಗಿ ನಾವು ತೀರ್ಮಾನ ತಗೊಬೇಕಾಗ್ತದೆ. ಸೊ ಇದು ಇರ್ತಕ್ಕಂಥದ್ದು ಮುನ್ನೂ ಅದು ನೂರು ಮೀಟ್ರು ಅಕ್ವಿಜೇಷನ್ ಮಾಡ್ತಾರೆ. ನೂರು ಮೀಟ್ರಲ್ಲಿ ಐವತ್ತು ಮೀಟ್ರು ಕಮರ್ಷಿಯಲ್ ಮಾಡ್ತಾರೆ, ಇನ್ನು ಐವತ್ತು ಮೀಟ್ರಲ್ಲಿ ಅಂದ್ರೆ ನೂರೈವತ್ತು ಅಡಿ ರಸ್ತೆ ಅಗಲ ಆಗ್ತದೆ.